ತಂಪು ನೀರಿನ ಅರವಟ್ಟಿಗೆ ಉದ್ಘಾಟನೆ. ಇಳಕಲ್ ನಗರದ ಬಸ್ ನಿಲ್ದಾಣದಲ್ಲಿ ರಿಯಾಜ್ ಮಕಾಂದರ್ ಅವರು ಬಸ್ ನಿಲ್ದಾಣಕ್ಕೆ ಬರುವ ಪ್ರಯಾಣಿಕರಿಗೆ ಬೇಸಿಗೆ ನಿಮಿತ್ತವಾಗಿ ತಂಪಾದ ಶುದ್ಧ ಕುಡಿಯುವ ನೀರಿನ ಅರವಟ್ಟಿಗೆಯನ್ನ ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ರಾಜ್ಯ ಉಪಾಧ್ಯಕ್ಷ ಪವಾಡೆಪ್ಪ ಚಲವಾದಿ ಉದ್ಘಾಟಿಸಿ ಮಾತನಾಡಿದರು. ನೀರನ್ನ ಕುಡೀರಿ, ಆದ್ರೆ ಹಾಳು ಮಾಡಬೇಡಿ ಅಂತ ಹೇಳಿದ್ದಾರೆ. ಹಿರಿಯ ಪತ್ರಕರ್ತ ಮಹಂತೇಶ್ ಗೊರಜನಾಳ ಅವರು ಮಾತನಾಡಿ, ರಿಯಾಜ್ ಮಕಾಂದರ್ ಅವರು ತಮ್ಮ ವ್ಯಾಪಾರದಿ ಬರುವ ಲಾಭದಲ್ಲಿ ಜನರ ಸೇವೆಗಾಗಿ ಮೀಸಲಿಟ್ಟು ಇಂತಹ ಹಲವಾರು ಸಾಮಾಜಿಕ ಕೆಲಸವನ್ನ ಮಾಡ್ತಾ ಇದ್ದಾರೆ ಎಂದು ಶ್ಲಾಘಿಸಿದರು. ಡಾಕ್ಟರ್ ಟಿಪ್ಪು ಭಂಡಾರಿ, ಪತ್ರಕರ್ತ ಶಿರಸಪ್ಪ ಪತ್ತಾರ್ ರಿಯಾಜ್ ಮಕಾಂದರ್ ಅವರ ಸೇವೆಯನ್ನ ಮುಕ್ತ ಕಂಠದಿಂದ ಹೊಗಳಿದ್ದಾರೆ. ಮೊಹದವಲ್ಲಿ ಮಕಾಂದರ್, ಮೊಹಮ್ಮದ್ ಗಡಾತ್, ಮಹಂತೇಶ್ ಹೂಗಾರ್, ಕಾಸಿಂ ಅಲಿ ಮಕಾಂದರ್, ಮುರ್ತುಜಾ ಬದಾಮಿ, ಸಿರಾಜ್ ಖಾಜಿ ಮೊದಲಾದವರು ಉಪಸ್ಥಿತರಿದ್ದರು.
ಸ್ಟಾರ್ಟಿಂಗ್
ನಮ್ಮ ಬೀದಿ ವ್ಯಾಪಾರದಿಂದ ಈಗ ಬೀದಿ ಬೀದಿ ವ್ಯಾಪಾರದಿಂದ ಐದನೇ ವರ್ಷ ಆಯ್ತು ಸತತ ನೀರಿಂದು ಸೇವಾ ಇದ್ದೇ ಐತಿ.
ಬೀದಿ ಬದಿ ವ್ಯಾಪಾರ,
ನಮ್ಮ ರಿಯಾಜ್ ಮಕಾಂದರ್ ಅವರು ಈ ಸೇವೆ ಮಾಡ್ತಾ ಮಾಡ್ತಾ ಮಾಡ್ತಾನೆ ಬಂದಾರ. ಇನ್ನೂ ಮುಂದಾದರೂ ಹಂಗ ಮಾಡ್ತಾನೆ ಹೋಗ್ತೇವು. ಈ ನಮ್ಮ ಸಂಘಟನೆಯಲ್ಲಿದ್ದ ಯಾವ್ದು ಚಟುವಟಿಕೆ ನಡೀತೈತೆ ಅಂದ್ರೆ ಅಂದ್ರೆ ಮಠದಾಗಲಿ ನಮ್ಮ ಬಸ್ ಸ್ಟ್ಯಾಂಡ್ನಾಗಲಿ ಈ ಚಟುವಟಿಕೆ ಕಾಯಂ ದಿನ ಪ್ರಕಾರ ನಡ್ತಾ ಬಂದೆವು. ಇನ್ನು ಮುಂದಾದ್ರೂ ನಡೀತಾವು ಇದೇ ಥರ. ಮತ್ತೆ ಈಗ ಸಾರ್ವಜನಿಕವಾಗಿ ಇದ ಬಸ್ ಸ್ಟ್ಯಾಂಡಿಂದನಲ್ಲಿ ಐದು ಏಪ್ರಿಲ್ ಹದಿನಾಲ್ಕರಂದು ಅಂಬೇಡ್ಕರ್ ಜಯಂತಿ ಈ ಕರ್ನಾಟಕ ರಸಿಕೆ ವೇದಿಕೆಯವರು, ಮುಖಾಮುಖಿಯವರು, ಎಲ್ಲ ಪತ್ರಕರ್ತರು ಎಲ್ಲರೂ ಸೇರ್ಕೊಂಡು ಎಲ್ಲ ಸಾರ್ವಜನಿಕ ಜನ ಸೇರ್ಕೊಂಡ್ ಕಸಿಂದ ಹದಿನಾಲ್ಕನೇ ತಾರೀಕಿಗೆ ಇಲ್ಲಿ ಜೋ ವಜ್ರಮುನಿಯಿಂದ ಆಚರಣೆ ಮಾಡಬೇಕು ನಮ್ಮ ಅಂಬೇಡ್ಕರ್ ಜಯಂತಿ ಅಂತ ಕಸಿಂದ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಬದಿ ವ್ಯಾಪಾರಸ್ಥರ ನಮ್ಮ ಅಧ್ಯಕ್ಷರಾದ ರಿಜಿ- ರಿಯಾಜ್ ಮಕಾಂದಾರ್ ಅವರು ಸುಮಾರು ಐದು ವರ್ಷಗಳ ಕಾಲ ಕಂಟಿನ್ಯೂ ಬೇಸಿಗೆ ಕಾಲದಲ್ಲಿ ನೀರಿನ ದಾಹ, ಬಸ್ ಸ್ಟ್ಯಾಂಡ್ನಲ್ಲಿ ಇರುವಂಥವ್ರಿಗೆ ನೀರಿನ ದಾಹ ತೀರಿಸ್ತಾರೆ. ಅವರಿಗೆ ದೇವರು, ಅವರು ತಮ್ಮ ಬಿಸ್ನೆಸ್ ಬಿಟ್ಟು ಈ ಒಳ್ಳೆ ಕ- ಕಾರ್ಯದಲ್ಲಿ ತೊಡಗಿದ್ದಾರೆ ಅಂತ ನಾವು ಬಹಳ ಸಂತೋಷ ಅನ್ನಿಸ್ತಿದೆ. ಬಸ್ ಸ್ಟ್ಯಾಂಡ್ನಲ್ಲಿ ಬಂದಂಥ ಎಲ್ಲ ಆ, ಊರಿಗೆ ಹೋಗುವ ಎಲ್ಲ ವ್ಯಕ್ತಿಗಳಿಗೆ ತಂಪು ನೀರು ಫ್ರೀಯಾಗಿ ಉಚಿತವಾಗಿ ಕೊಟ್ಟು ಸುಮಾರು ಐದು ವರ್ಷಗಳ ಕಾಲ ಇದೇ ರೀತಿ ಸ- ಜನರು ಸೇವೆ ಮಾಡ್ತಾ ಇದ್ದಾರೆ. ತಮ್ಮ ವ್ಯವಹಾರದ ಜೊತೆ ಈ ಕೆಲಸವನ್ನು ಸಹಿತ ಅವರು ತಮ್ಮದೇ ವೃತ್ತಿ ಅಂತ ತಿಳಿದು ಬೇಸಿಗೆ ಕಾಲದಲ್ಲಿ ತಂಪು ನೀರನ್ನು ಕೊಡ್ತಾ ಇದ್ದಾರೆ. ಅವರಿಗೆ ನಾನು ಎಲ್ಲ ಊರು ಊರಿನ ಗಣ್ಯರು ಹಾಗೂ ಎಲ್ಲ ಸಮಾಜದ ಪರವಾಗಿ ಧನ್ಯವಾದಗಳನ್ನು ಹೇಳುತ್ತೇನೆ.
ಆತ್ಮೀಯ ಎಲ್ಲ ಸ್ನೇಹಿತರು, ತಮಗೆ ವಂದನೆಗಳು.
ಬಸ್ ನಿಲ್ದಾಣದಲ್ಲಿ ಶ್ರೀ ರಿಯಾಜ್ ಮಕಾಂದಾರ್ ಅವರು ಕಳೆದ ಐದು ವರ್ಷಗಳಿಂದಲೂ ಬಸ್ ನಿಲ್ದಾಣಕ್ಕೆ ಊರಿಗೆ ಹೋಗಲು ಬರುವ ಪ್ರಯಾಣಿಕರಿಗೆ ಶುದ್ಧವಾದ, ಅದರಲ್ಲಿಯೂ ತಂಪಾದ ಕುಡಿಯುವ ನೀರನ್ನು ಕೊಡುತ್ತಿರುವುದು ಹೆಮ್ಮೆಯ ಸಂಗತಿ. ಸುಮಾರು ಒಂದು ದಿನಕ್ಕೆ ಕನಿಷ್ಠ ಅಂದರೂ ಐದರಿಂದ ಐದು ಸಾವಿರ ರೂಪಾಯಿಯಷ್ಟು ಖರ್ಚಾದರೂ ಆಗ್ಬೋದು ಅಂತ ನನ್ನ ಅಭಿಪ್ರಾಯ ಪ್ರಕಾರ. ಅಂಥ ಖರ್ಚುಗಳನ್ನು ಮಾಡಿಕೊಂಡು ಜನರು ಆರಾಮಾಗಿರಲಿ, ಎಲ್ಲರೂ ತಂಪಾದ ನೀರು ಕುಡಲಿ ಅಂತ ವ್ಯವಸ್ಥೆ ಮಾಡ್ಯಾರ. ಅವ್ರಿಗೆ ಎಷ್ಟು ಅಭಿನಂದನೆ ಹೇಳಿದ್ರು ಕಡಿಮೆನೆ. ಹಾಗೆ ಅವರು ತಮ್ಮ ಸೇವೆಯೊಂದಿಗೆ ಗಾಡಿಗಳನ್ನು ನಿಲ್ಲಿಸೋದಾಗಲಿ, ಅದನ್ನು ಪಾರ್ಕಿಂಗ್ ವ್ಯವಸ್ಥೆ ಮಾಡೋದಾಗಲಿ, ಆಮೇಲೆ ಹೂವದ ವ್ಯಾಪಾರ ಮಾಡ್ತಾರೆ. ಈ ರೀತಿ ವ್ಯಾಪಾರದೊಂದಿಗೆ ತಮ್ಮ ವ್ಯಾಪಾರದಲ್ಲಿ ಬಂದ ಲಾಭದಲ್ಲಿ ಕನಿಷ್ಠ ಅಂದ್ರೆ ಒಂದು ಇಪ್ಪತ್ತೈದು ಪರ್ಸೆಂಟ್ ಜನರ ಸೇವೆ ಮಾಡೋಕ್ಕೆ ಕೊಟ್ಟುತ್ತಿರುವುದು ಸಂತೋಷ ಅಂತ ಹೇಳ್ತಾರೆ.
ನಮ್ಮ ಹಿರಿಯ ಸಹೋದರ ಆಗಿರ್ತಕ್ಕಂಥ ಶ್ರೀಯುತ ರಿಯಾಜ್ ಮಕಾಂದ್ರವರು ಸುಮಾರು ಐದು ವರ್ಷಗಳಿಂದ ಇಲ್ಲಿ ತಂಪಾದ ನೀರಿನ ಅರವಟ್ಟಿಗೆಯನ್ನ ಇಡ್ತಾ ಬಂದಿದ್ದಾರೆ. ಇದು ಬಹಳಷ್ಟು ಸಾರ್ವಜನಿಕರು ಓಡಾಡುವಂತ, ಪ್ರತಿನಿತ್ಯ ಇಲ್ಲಿ ನಡೆದಾಡುವಂತ ಸ್ಥಳ. ಇಲ್ಲಿ ಏನಪ್ಪಾ ಅಂದ್ರೆ ಅವ್ರು ಸಾಯಂಕಾಲವರೆಗೂ ಕೂಡ ತಂಪಾದ ನೀರಿನ ಅರವಟ್ಟಿಗೆಯನ್ನ ಇಡೋದು ಅಷ್ಟು ಸುಲಭ ಅಲ್ಲ. ಯಾಕಂದ್ರೆ ನಾವೇ ತಂಪಾದ ನೀರನ್ನ ಕುಡಿಬೇಕಾದ್ರೂ ಕೂಡ ನಮಗ ಪ- ಬೇಗ ತಂಪಾದ ನೀರು ಸಿಗಂಗಿಲ್ಲ, ಮತ್ತೆ ಎಲ್ಲಾರು ಹೋಗಿ ಪರ್ಚೇಸ್ ಮಾಡ್ಕೊಂಡು ದುಡ್ಡು ಕೊಟ್ಟು ತರ್ಬೇಕಾಗತ್ತ. ಬಟ್ ಆದ್ರೆ ಅವರು ಐದು ವರ್ಷಗಳಿಂದ ಯಾವುದೇ ಸ್ವಾರ್ಥ ಇರ್ಲಾರ್ದಂತ ಉತ್ತಮವಾದಂತ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಅವರ ಕುಟುಂಬಕ್ಕೆ ಈ ಒಂದು ಏನು ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ, ಅವ್ರ ಕುಟುಂಬನೂ ಕೂಡ ಮತ್ತು ಅವ್ರಿಗೂ ಕೂಡ ಒಳ್ಳೆ ಆರೋಗ್ಯ, ಐಶ್ವರ್ಯ, ಸಂಪತ್ತನ್ನ ನಮ್ಮ ಈ ಭಾಗದ ಎರಡು ಮುಖ್ಯ ದೇವರುಗಳಾಗಿರ್ತಕ್ಕಂಥ ಶ್ರೀ ವಿಜಯ ಮಹಾಂತೇಶ ಅಜ್ಜವರು ಮತ್ತೆ ಶ್ರೀ ಮುರ್ತುಜ್ ಖಾದರ್ ಅಜ್ಜವರು ಅವ್ರಿಗೆ ಸಿರಿ ಸಂಪತ್ತನ್ನ, ಆರೋಗ್ಯವನ್ನು ಕೊಡ್ಲಿ ಅಂತ ತಮ್ಮೆಲ್ಲರ ಮುಖಾಂತರ ಹಾರೈಸ್ತೀನಿ.